ಸರ್, ಸಿನಿಮಾ ಇಂಡಸ್ಟ್ರಿ ಬಿಟ್ಟಿದ್ ಯಾಕೆ ಹಾಗಾದ್ರೆ?
ಮೇಡಮ್, ಇಲ್ಲ, ನನಗೆ ತೊಂಬತ್ಮೂರಲ್ಲಿ ಹಿಂಗೆ ಏನೋ ಕಾರಣಾಂತರಗಳು ಇರ್ತವೆ.
ಹ್ಮ್ ಹ್ಮ್
ಸೊ ಅದು ನಮಗೆ ಗೊತ್ತಿತ್ತು, ಯಾರೋ ಒಬ್ಬರು ನಮಗೆ ದೊಡ್ಡ ನಮ್ಗೆ ಗೊತ್ತಿರೋ ವ್ಯಕ್ತಿನೇ.
ಹ್ಮ್ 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 ಹ್ಮ್
ಈಗ ನಮ್ಮವರೇ ನಮಗೆ ಡೇಂಜರ್ ಪರ್ಸನ್ಗಳು ಜಾಸ್ತಿ ಇರ್ತಾರೆ ಅಂದರು, ನಮ್ಮನ್ನು ಕಳಿಸಿದ್ರು, ನಮ್ಗೆ ಗೊತ್ತಾಗಿತ್ತು.
ಹೌದು. ಹ್ಮ್ ಹ್ಮ್
ಅದಕ್ಕೆ ಮುಂಚೆನೇ ಟ್ರಯಲ್ ಬೇಸಿಕಲ್ಲಿ ನಾನು ಒಂದು ಹೋಟ್ಲು ರೆಡಿ ಮಾಡಿಬಿಟ್ಟಿದ್ದೆ ಫುಟ್ಪಾತಲ್ಲಿ.
ಹ್ಮ್ ಓಕೆ ಓಕೆ ಹ್ಮ್ ಹ್ಮ್
ಸಿನಿಮಾ ಬಿಟ್ಟಿದ್ದೆ, ಬಿಟ್ಬಿಟ್ಟಿದ ತಕ್ಷಣವೇ ಹೋಟ್ಲು ಮಾಡಿದೆ. ಮಾಡಿದ್ವಿ, ತಿರ್ಗಾ ಕರೆದ್ರು ತೊಂಬತ್ತೇಳಲ್ಲಿ.
ಓಕೆ
ನಾನೊಂದು ಐದಾರು ಪಿಕ್ಚರ್ ಕೆಲಸ ಮಾಡಿದೆ ತಿರ್ಗಾ ಹೋಗಿ.
ಓಕೆ
ತೊಂಬತ್ತೇಳರಿಂದ ತೊಂಬತ್ತೆಂಟು ತೊಂಬತ್ತೊಂಬತ್ತುವರೆಗೂ ಮಾಡಿದೆ ಒಂದು ನಾಲ್ಕು ಪಿಕ್ಚರು.
ಹ್ಮ್ ಹ್ಮ್ ಹ್ಮ್
ಓನರ್ ಆಗಿಬಿಟ್ಟಿದ್ನಲ್ಲ, ತಿರ್ಗಾ ಕೆಲಸ ಮಾಡೋಕ್ಕಾಗಲಿಲ್ಲ. ನಾನು ಹೇಳ್ಬಿಟ್ಟು ಖುಷಿ ಖುಷಿಯಾಗಿ, ಅಮ್ಮ ನೀವು ಎಲ್ಲಿರಿ ನಾನು ಅಲ್ಲಿರ್ತೀನಿ ಅಂತೇಳಿ ಇವತ್ತಿಗೂ ಅವ್ರ ಮನೆಗೆ ಹೋಗ್ತೀನಿ. ವಾರಕ್ಕೊಂದಿನ ಹದಿನೈದು ದಿನಕ್ಕೆ ಒಂದ್ಸಲ ಕೂತ್ಕೋತೀನಿ. ನಮ್ಮ ಮನೆಯವ್ರದ್ದು ನಮ್ಮ ಮನೇಲಿ ಏನೋ ಒಂದು ಫಂಕ್ಷನ್ ಆದರೆ ಬರ್ತಾರೆ, ಅವ್ರ ಮನೇಲಿ ಏನೋ ಫಂಕ್ಷನ್ ಆದರೆ ಕರೀತಾರೆ. ನಾನು ಅವ್ರು ನೋಡ್ಬೇಕಾದ್ರೆ ಅವ್ರು ನಮ್ಮ ಹತ್ರ ಬರ್ತಾರೆ, ನಾವು ನೋಡ್ಬೇಕಾದ್ರೆ ಅವ್ರು ಬರ್ತಾರೆ. ಹಂಗಿರುವಾಗ ಬಾಂಧವ್ಯಗಳು ಚೆನ್ನಾಗಿದೆ. ಈ ಮನೇಲಾಗಲಿ ಆ ದೊಡ್ಡ ಮನೇಲಾಗಲಿ ನಾವು ಬಾ ಎಲ್ಲೂ ನಾವು ಓನರ್ಸ್ಗಳ ಹತ್ರ ಓನರ್ ಥರ ಇರಲಿಲ್ಲ ಅವರು, ನಾವು ಕೆಲಸದವ್ರ ಥರ ಇರಲಿಲ್ಲ.
ಕರೆಕ್ಟ್.
ಒಂದು ಕುಟುಂಬ.
ಹಾಂ ಹಾಂ
ಏನೇ ಆಗು ಹೋಗುಗಳಾದರೂ ನನ್ನ ಕರೀತಾಯಿದ್ರು, ಆ ಪ್ರೀತಿ ಇತ್ತು. ನಮ್ಮ ಬಾಸ್ ಇದ್ದಾರಲ್ಲ, ನಮ್ಮ ಬಿಗ್ ಬಾಸು ಬಾಸು ಇವರೆಲ್ಲ ನಾನು ನನ್ನದು ಬಾಸ್ ಅಂದರೆ ಅಪ್ಪವರು ಒಬ್ಬರಿಗೆ.
ಕರೆಕ್ಟ್.
ಅದಕ್ಕೋಸ್ಕರ ನಾನು ಮಾಡಿದ್ದೀನಿ ಶಿವರಾತ್ರಿ ಹಬ್ಬದಿಂದ. ನೀವೆಲ್ಲ ತಿನ್ನಿ, ಖುಷಿ ಪಡಿ. ಸಿನಿಮಾ ಸಿನಿಮಾ ಜೀವನ, ಹೋಟ್ಲು ಹೋಟ್ಲು ಜೀವನ, ಏನೋ ಒಂದು ಜೀವನ ಬದುಕಕ್ಕೊಂದು ದಾರಿಗೋಸ್ಕರ ಇದಕ್ಕೆ ಬಂದೇ ತುಂಬ ಖುಷಿ ಆಯಿತು. ಇದು ನಮ್ಮದು ಸ್ವಯಂ ಉದ್ಯೋಗ ಅಲ್ವಾ, ಸ್ವಯಂ ಉದ್ಯೋಗ ಪುರುಷ ಲಕ್ಷಣ ಅಂತಾರೆ. ಹಾಗೆ ನಮ್ಮದು ವೃತ್ತಿನ ನಾವು ಮಾಡ್ಕೊಂಡ್ವಿ, ಖುಷಿಯಾಗಿ ಮಾಡ್ತಾಯಿದ್ದೀವಿ, ಜನ ಖುಷಿ ಪಡ್ತಾವ್ರೆ, ಇಷ್ಟೇ ಸಾಕು. ಈಗ ನಾನು ಪಾಯಸವನ್ನು ಮಾಡಿದ್ದೇನೆ, ತಿಂದು ನೀವು ಹೇಳಿದರೆ ಈಗ ಎಲ್ಲ ಮಾಡಿದೆ, ಹಾಕಿದ್ದೀನಿ, ಎಲ್ಲರೂ ತಿನ್ನೋದು.
ಎಸ್,
ನಮ್ಮ ಇವಾಗ ಬಂದಿದ್ದಾರೆ, ನಮ್ಮ ಎಲ್ಲ ಖುಷಿಯಾಗಿ ತಿಂದು ಶಿವರಾತ್ರಿ ಪ್ರಯುಕ್ತ ಪಾಯಸ ತಿಂತಾ ಇರ್ಬೇಕು, ಶಿವರಾತ್ರಿ ಮಾಡ್ತಾ ಇರ್ಬೇಕು. ಈಗ ಮೇಡಮ್ ಅವ್ರಿಗೆ ಸ್ವಲ್ಪ ಪಾಯಸ ಹಾಕಿ ಫಸ್ಟು ಮಾಡಿದ್ದಾರೆ, ನೋಡಿದಾರಲ್ಲ, ನೋಡಿರೋರಿಗೆ ಫಸ್ಟು ಕೊಟ್ಟು ಅವ್ರು ಖುಷಿಯಾಗಿ ತಿಂದ್ಬಿಟ್ರೆ ನನಗೆ ಅದರಷ್ಟು ಆನಂದ ಯಾವುದಿಲ್ಲ. ನೋಡಿ, ತುಪ್ಪದಲ್ಲಿ ಮಾಡಿರುವಂಥ ತುಪ್ಪದ ಪಾಯಸ ಅಕ್ಕಿಯಲ್ಲಿ ಮಾಡಿದ್ದೇನೆ, ನೋಡ್ತಾ ಇರಿ, ಆಮೇಲೆ ಹೇಳ್ತಾ ಇರಿ
ಅವಾಗಿಂದ ಘಮ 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 ಅಂತ ಇದೆ. ಹ್ಮ್
ಶಿವರಾತ್ರಿ ಆಚರಿಸ್ತೀರಾ ಅಂತ.
One more one more one more
ಅದು one more okay done. ಇಷ್ಟು ಖುಷಿ ಪಟ್ಟರೆ ಇನ್ನು ಅದರಷ್ಟೇನಿಲ್ಲ. ನೀವು ಮಾಡ್ತಾ ಇರ್ಬೇಕು.
ಅಲ್ವಾ?
ನೀವೆಲ್ಲ ಕಲ್ತ್ಕೊಂಡು ಇದಾದಮೇಲೆ ತಿಂದಾದ್ಮೇಲೆ ನನ್ನ ನಂಬರ್ ಇದೆ, ಫೋನ್ ಮಾಡಿ ಪ್ರೀತಿಯಿಂದ ಹೇಳಿ, ಏನಂತೀರ? ಧನ್ಯವಾದ. ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನಮಗೆ, ಆಮೇಲೆ ಸುವರ್ಣ ವಾಹಿನಿಯವರಿಗೆ, ನಮ್ಮ ಸಿಬ್ಬಂದಿ ವರ್ಗದವ್ರಿಗೆ, ನಮ್ಮ ಹೋಟ್ಲಿನ ಕೆಲಸದ ಹುಡುಗರುಗಳಿಗೆ ಎಲ್ಲರಿಗೂ ನಾನು ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಪ್ರಪಂಚಾದ್ಯಂತ ನನ್ನ ನೋಡ್ತಿರೋ ಅಭಿಮಾನಿ ದೇವರುಗಳಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.